ಪ್ರೈವೇಟ್ ಇಟ್ಕೊಂಡ್ಬಂದು
ಹಂಗೆ ಮಾಡಿರೋದು ಹಂಗಾದ್ರೆ ಪ್ರೈವೇಟ್ ಸರ್ವೆ ಅವರು.
ಪ್ರೈವೇಟ್ ಸರ್ವೆ ನಾನು ಗೌರ್ಮೆಂಟ್. ನಾವು ಈ ಎಕ್ಸಾಮ್ ಬರೆದು
ಅಲ್ಲ, ಈಗ ಮಾಡಿರೋದೇನೋ ತಪ್ಪಿದ್ರೆ ಅಬ್ಜೆಕ್ಷನ್ ಆಗಿ ಅಭ್ಯಂತರ ಏನಿಲ್ಲ. ನೀವು ಸರ್ವೆ ಕಟ್ಕೊಂತೀರಲ್ಲ ಈಗ, ನೀವು ಅದ್ಬಸ್ ಕಟ್ಕೊಂಡು ನಿಮ್ಮಿಂದ ಎಲ್ಲಿ ಬರುತ್ತೆ ನೋಡಿ. ಈಗ ಅವರು ಪ್ರಕಾರ ಅವರು ಗುರುತು ಮಾಡವ್ರೆ, ಪ್ರೈವೇಟ್ ಸರ್ವೆ ಬಂದು ಅವರು ಅಳತೆ ಮಾಡಲಿ ನೋಡೋಣ ಎಲ್ಲಿ ಬರುತ್ತೆ ಅಂತ. ಈ ಗೌರ್ಮೆಂಟ್ ಸರ್ವೆ ಮಾಡಿರೋದು ತಪ್ಪನ್ನಕ್ಕಾಗಲ್ಲ. ಅವ್ರ ದುಡ್ಡು ಏನೈತೆ, ಅವರು ಸಾಹೇಬ್ರು OM ಹಾಕವ್ರೆ, ಗುರ್ಸ್ಕೊಡಿ ಅಂತ. ಅವ್ರ ಪ್ರಕಾರ ಅವ್ರು ಬಂದಾರೆ, ಗುರ್ಸ್ಕೊಡೋರೆ ಬರುತ್ತೆ ಅಂತ. ಅದಕ್ಕೇನೋ ನೀವೇನೋ ಅಬ್ಜೆಕ್ಷನ್ ಇದೆ, ನೀವು ಅದ್ಬಸ್ ಕಟ್ಕೊಳ್ಳಿ, ಬೇಕಂದ್ರೆ ಸರ್ವೆ ಮಾಡಿಸ್ಕೊಳ್ಳಿ. ಅಲ್ಲ ಸರ್, ಅವ್ರದ್ದು ಅವ್ರ ಜಮೀನು.
ಹದ್ಬಸ್ ಕಟ್ಕೊತಾರೆ.
ಅವ್ರ ಜಮೀನ್ ಕಟ್ಕೊತಾರೆ, ಇದ್ರ ಮೇಲೆ ಅವ್ರ ಪಾಪ ಅವ್ರ ಜಮೀನ್ ಗುರ್ಸ್ಕೊಳ್ಳಿ. ಅವ್ರ ಜಮೀನ್ ಎಲ್ಲರಿಗೂ ಬರ್ತದೆ ಅಂತ ಅವ್ರು ಗುರ್ಸ್ಕೊಂಡ್ರೆ ಅವ್ರಿಗೊಂದು ಗ್ಯಾರಂಟಿ ಇರುತ್ತೆ. ಓ, ನಮ್ದು ಇಲ್ಲಿಗೆ ಬರುತ್ತೋ ಇಲ್ಲ ಅಲ್ಲಿಗೆ ಬರುತ್ತೋ ಇಲ್ಲ ನಿಮ್ಮ ಮರನೇ ನನಗೆ ಸೇರುತ್ತೋ ಅಂತ ಅವ್ರಿಗೆ ಗೊತ್ತಿರತ್ತೆ. నీకు ఎన్ని దినాలు టైం కావాలనేదాన్ని ఈ పద చెప్పేయాల. ನಿಮ್ಗೂ ಅಷ್ಟೇನಪ್ಪ. ಯಾಕೆಂತಂದ್ರೆ ಇದು ನಾವೆಲ್ಲ ಸೇರಿದ್ದೀವಿ ಇಲ್ಲಿ, ಎಲ್ಲರ ಸಮ್ಮುಖದಲ್ಲಿ ಮಾತಾಡ್ತಾ ಇರೋದು. ಎಲ್ಲರಿಗೂ ಇಲ್ಲ ನಿಮಗೆ ಇದಕ್ಕೆ ಓಕೆ ಅನ್ನಂಗಿದ್ರೆ ಅವ್ರು ಯಾವಾಗಾದ್ರೂ JCB ತಂದು ಕೆಲಸ ಮಾಡ್ಕೊಳ್ಳಿ, ಹ್ಯಾಂಡ್ ಓವರ್ ಮಾಡಲಿ. ಇಲ್ಲ ನಮ್ಗೆ ಎಷ್ಟು ದಿವಸ ಟೈಮ್ ಬೇಕು ಅಂತಂದ್ರೆ ಅಷ್ಟು ದಿವಸ ಟೈಮ್ ಇದು ಮಾಡಿ.
ಮರ ಕಡಿಯೋಕ್ಕೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಬೇಕು. ನಾನು ಕಲೆ ಮೇಲೆ ಹಾಕೋದು ಫಾರೆಸ್ಟ್ ಮರ ಮರ ಅಲ್ಲ ಸರ್, ಕಟ್ ಮಾಡ್ಬೇಕಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಇದು
ನಿಮ್ದೆಷ್ಟು?
51.
51. ಇದು ಬಗ್ಗೆ ಲೆಕ್ಕ ಆಗಿರೋದು 52 ಅಲ್ವಾ? ನಿಮ್ಮಿಬ್ಬರಿಗೂ ಅವಕಾಶ. ನೀವು ಸರ್ವೆಗೆ ಇವತ್ತೇ ಕಟ್ಟೋದನ್ನ ಕಟ್ಟಿ, ನಾಳೆ ಆದ್ರೂ ಕಟ್ಟಿ, ಆಯ್ತಾ? ನಿಮ್ಗೆ ಎಷ್ಟು ದಿವಸ ಕಾಲಾವಕಾಶ ಬಿಟ್ಟಿನಿ?
ಸರ್, ನಾವು ಸರ್ವೆ ಕಟ್ಬಿಟ್ಟು ಅವ್ರು ಎಷ್ಟು ಬೇಗ ಬಂದು ಮಾಡಿದ್ರು.
ನಾನು ಅದೆಲ್ಲ ಬೇಕಾಗಿಲ್ಲ ನಿಮ್ಗೆ. ನೀವು ನೋಡಿ, ನೀವು ಕಟ್ಬಿಟ್ಟು ನನಗೆ ರಿಕ್ವಿಸೇಷನ್ ತಂದು ಕೊಡಿ.
ಆಯ್ತು.
ನಾನು ಮಾತಾಡ್ತೀನಿ. ನನಗೆ ನಾಳೆನೇ ಬೇಕು ಅಂತಂತೇಳಿ ಹೇಳ್ತೀನಿ, ವಿತಿನ್ ವಾರದಲ್ಲಿ ಆಗೋದಕ್ಕೆ. ಆಗಿಲ್ಲ ಅಂತಂತಂದ್ರೆ ಆ ಟೈಮ್ ಒಳಗಡೆ ಅವ್ರು ಬಂದು ಮಾಡಿಲ್ಲ, ನೀವು ಸರ್ವೆ ಕಟ್ಟಿ, ಅವ್ರು ಬಂದು ಮಾಡೇ ಮಾಡ್ಕೊಳ್ತಾರೆ.
ನಿಮ್ಗೆ ಇದು ಕೊಡ್ತೀನಿ.
ನೀವು ಕೊಡಿ.
ಅಲ್ಲಿ ಓಣಿ ಸರ್, ಅಲ್ಲಿ ಒಂದು ಓಣಿ ಆಗುತ್ತೆ ಸರ್. ಇದು ಕಾಲ್ದಾರಿ.
ನಾವು ಈ ಗೆರೆ ಮೇಲೆ ಬರಬೇಕು.
ಗೆರೆ ಮೇಲೆ ಬರಬೇಕು.
ಗೆರೆ ಮೇಲೆ ಬರಬೇಕು. ಅವ್ರು ನಾವು ಈಗ ಎಲ್ಲಿಗೆ ಹೋಗ್ಬೇಕು? ಈ ಕಡೆ ಬರ್ಬೇಕು, ಈ ಕಡೆ ಹೋಗ್ಬೇಕು. ಮತ್ತೆ ಎಲ್ಲಿಗೆ ಬರ್ತದೆ ಗೆರೆ? ನೀವು ಯಾಕೆ ಹೋಗ್ಬೇಕು?
ಸ್ಮಶಾನದ ಇದು ಅದು ನೋಡಿದ್ದು ನಾನು ಪಂಚಾಯತಿ.
ನೀವೇ ಎಕ್ಸ್ಪ್ಲೈನ್ ಮಾಡ್ಬಿಡಿ.
92 ಆಗಿದೆ ಗೊತ್ತು, ಒಬ್ಬಳು ಬಂದಿದ್ದು ಆಗ. ನೀವು ಅದು ಸ್ಮಶಾನಕ್ಕೆ ಯಾವ್ದು ಜಮೀನು ಇದಾವಲ್ಲ?
ನಾವು
ಅಷ್ಟೇ. ಸರ್ಕಾರ ಸ್ಮಶಾನ ನೀವು ಬೇಕಂದ್ರೆ ಅಲ್ಲಿ ಇದ್ಬಿಡ್ರೆ ಅದಕ್ಕೆ ನಮ್ಮ ಕಮ್ಯುನಿಟಿಯಲ್ಲೆಲ್ಲ ಅವ್ರೇನು ತಲೆಗೆಡ್ಸ್ತಾರೆ.
ಯಾವ್ದೈತೋ ಜಮೀನ್ ಬೇಕಂದ್ರೆ ನೀವು ಆನ್ಲೈನ್ ಕಟ್ಕೊಂಡ್ರೆ ನಿಮ್ ಜಮೀನು ಅರ್ಥ ಮಾಡ್ಕೊಡ್ತೀವಿ.
ಅದನ್ನ ಗುರ್ಸ್ಕೊಡಿ. ನೀವು ಹಾಕೊಳ್ಳಿ.
ಅದರಲ್ಲೇನಿಲ್ಲ.
ಬಿಡು.
ಯಾರ್ಯಾರು ಬೇಕು?
ಆಯ್ತು.
ಆಯ್ತು, ಬನ್ನಿ ಅಣ್ಣ, ಈಗ ನೋಡಿ ಬನ್ನಿ.
మీకు టైం ఇస్తాము, మీకు ఎన్ని నెలలు టైం కావాలి అన్ని నెలలు టైం ఇస్తాం. మీకు ఎన్ని నెలలు వచ్చే మాదిరిగా ఉంటే ಅಂದ್ರೆ ನಿಮ್ಮ ಕೆಲಸ ನೀವು ಮಾಡಿ. ನಾವಿತ್ತು ಅವ್ರು JCB ready ಮಾಡಿರ್ತಾರೆ, ನಮ್ಮ ಮೆನ್ ಸಮೇತ ಬರ್ತೀವಿ. ಅವತ್ತೊಂದು ದಿವಸ ಯಾರು ಮಾತಾಡಂಗಿಲ್ಲ. ನಿಮಗೆ ಬೇಕಾದ್ರೆ ಇವಾಗಲೇ ನಿಮ್ಮ ನಾ ಹೇಳಿದ್ದು ಅವ್ರಿಗೇನು ಸರ್ ಇವತ್ತೇ ತೆರವು ಆಗಬೇಕು ಅಂತ ಹೇಳಿ ಹೇಳಿದ್ರು. ಅದು ಬೇಡ, ಯಾಕಂತಂದ್ರೆ ನನ್ನ ರಿಕ್ವಿಸೇಷನಲ್ಲಿ ಆಗಿರೋದು. ನಿಮ್ಮ ಕಾಲಾವಕಾಶ ಕೊಡೋಣ, ನೀವು ಸರ್ವೆ ಮಾಡಿಸಿ.
ಪಕ್ಕದ ಒಂದು ಜಮೀನು ಅವರಿಂದ ಸ್ವಲ್ಪ ಗಲಾಟೆಯನ್ನು ಮಾಡಿಕೊಂಡು ಕೆಂಚಾಲಹಳ್ಳಿ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ದೂರನ್ನು ಸಲ್ಲಿಸಿರುತ್ತಾರೆ. ಈಗ ನಾವು ಜಗಳ ಆಡ್ಕೊಂಡಿರ್ತೀವಿ ಸ್ವಾಮಿ, ನಮ್ಗೆ ಏನಾದರೂ ಒಂದು ನಮ್ಮ ಮಧ್ಯೆ ಒಂದು ಶಾಂತಿಯುತ ಒಂದು ವಾತಾವರಣ ನಿರ್ಮಿಸಿಕೊಡಿ ಗ್ರಾಮದಲ್ಲಿ ಅಂತ ಒಂದು ಈ ಮುಸ್ಲಿಂ ಜನಾಂಗದವರು ಅವ್ರಿಗೆ ಇದನ್ನು ಅರ್ಜಿಯನ್ನು ಕೊಟ್ಟಿರ್ತಾರೆ. ಅದರ ಪ್ರಕಾರ ಮಾನ್ಯ ಇವರು ಆರಕ್ಷಿ ಠಾಣೆಯ ಒಂದು ಸಬ್ ಇನ್ಸ್ಪೆಕ್ಟರ್ ಅವರು ನಮ್ಮ ತಹಸೀಲ್ದಾರ್ ಆಫೀಸ್ಗೆ ಒಂದು ಅರ್ಜಿಯನ್ನು ಬರೆದಿರ್ತಾರೆ. ಇಲ್ಲಿ ಒಂದು ಸರ್ವೆ ನಂಬರ್ಗಳನ್ನು ಗುರುತಿಸಿ ಹದ್ಬಸ್ತು ಮಾಡಿಕೊಡಿ ಅಂತ ಹೇಳಿರ್ತಾರೆ. ಅದರಂತೆ ನಾವು ಇವತ್ತು ಈ ಜಾಗಕ್ಕೆ ಬಂದು ಎಲ್ಲ ದಾಖಲೆಗಳನ್ನು ತಗೊಂಡು ನಾವು ಪಾಯಿಂಟ್ಗಳನ್ನು ಗುರುತಿಸಿರ್ತೀವಿ. ಈ ಒಂದು ಸರ್ವೆ ನಂಬರಲ್ಲಿ ಸ್ಮಶಾನದಲ್ಲಿ ಸುಮಾರು ಒಂದು 3 ಗುಂಟೆಯಷ್ಟು ಜಾಗವನ್ನು ಸರ್ವೆ ನಂಬರ್ 252ರವರು, 253ರವರು ಒತ್ತುವರಿ ಮಾಡಿರ್ತಾರೆ. ಈ ಒತ್ತುವರಿ ಜಾಗವನ್ನು ಈಗ ಬಿಡಿಸಲಿಕ್ಕೆ ಸ್ವಲ್ಪ ಸಮಯಾವಕಾಶವನ್ನು ಈಗ ಕೇಳಿರುವುದರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ನೋಟಿಸನ್ನು ಕೊಟ್ಟು ತೆರವುಗೊಳಿಸಲು ಪ್ರಯತ್ನಿಸ್ತೀವಿ.